ವಿಶ್ವದೆಲ್ಲೆಡೆ ಇರುವ ಹುಮ್ಮನಸ್ಸಿನ ಕನ್ನಡಿಗರಿಗೆ Amogham ಚಾನಲ್ಗೆ ಸುಸ್ವಾಗತ. ಇಂದು ನಾವು ಅರವಿಂದ್ ಮಾಲಗತ್ತಿ ಸರ್ ಅವರ ಮನೆಗೆ ಬಂದಿದ್ದೀವಿ. ನಮಸ್ತೆ ಸರ್.
ನಮಸ್ಕಾರ.
ಡಾಕ್ಟರ್ ಅರವಿಂದ ಮಾಲಗತ್ತಿ ಕನ್ನಡ ಸಾಹಿತ್ಯದಲ್ಲಿ ಒಂದು ಗಮನಾರ್ಹ ಹೆಸರು. ವಿಮರ್ಶೆ, ಸಂಶೋಧನೆ ಮತ್ತು ಸೃಜನಶೀಲ ಬರವಣಿಗೆಯ ಮೂಲಕ ಹೆಸರು ಮಾಡಿದ ಖ್ಯಾತ ಸಾಹಿತಿ. ಕಾವ್ಯದ ಮೂಲಕ ಸಾಹಿತ್ಯ ಲೋಕಕ್ಕೆ ಪರಿಚಿತರಾದ ಇವರು ನಂತರ ಕವನ, ಕಾದಂಬರಿ, ಕತೆ, ನಾಟಕ, ಸಂಶೋಧನೆ, ಆತ್ಮಕಥೆ ಹೀಗೆ ಹಲವು ಸಾಹಿತ್ಯ ಪ್ರಕಾರಗಳಲ್ಲಿ ಸುಮಾರು ಅರವತ್ತೈದಕ್ಕೂ ಹೆಚ್ಚಿನ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಮತ್ತೊಂದು ಆಸಕ್ತಿಯ ಕ್ಷೇತ್ರ ಅಂದರೆ ಅದು ಜಾನಪದ.
ಬಾಳೆಹಣ್ಣ ಬಾಗೋಡಿ ಕುಸುಬ ಜಾಜ ಮಲ್ಲಿಗೆ ನೆನಿಯ, ಜಾಳಿ ಹೊನ್ನ ನಿನಗ ಸುರಡಿ ತಂದೆ ಜಾಣಿ ಗಂಧವ ಹಿಡಿಯ.
ಜಾಳಿಗಿ ಹೊನ್ನ ನಿನಗ ಸುರಡಿ ತಂದೆ ಜಾಣಿ ಗಂಧವ ಹಿಡಿಯ.
ಅರವಿಂದ ಮಾಲಗತ್ತಿ ಅವರ ಕೆಲವು ಕೃತಿಗಳು ಇಂಗ್ಲಿಷ್, ಹಿಂದಿ, ಮಲಯಾಳಂ, ಮರಾಠಿ, ತಮಿಳು, ಬೆಂಗಾಲಿ ಭಾಷೆಗೆ ಅನುವಾದಗೊಂಡಿವೆ. ಕನ್ನಡ ಸಾಹಿತ್ಯ ಪರಿಷತ್ ಡಾಕ್ಟರ್ ಅರವಿಂದ ಮಾಲಗತ್ತಿ ಅವರ ಬಗ್ಗೆ ಒಂದು ಸಾಕ್ಷ್ಯಚಿತ್ರವನ್ನು ತಯಾರಿಸಿದೆ. ಡಾಕ್ಟರ್ ಅರವಿಂದ ಮಾಲಗತ್ತಿಯವರು ಒಂದು ಎಂಟು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳದಲ್ಲಿ ಜನಿಸಿದರು. ತಂದೆ ಯಲ್ಲಪ್ಪ, ತಾಯಿ ಬಸವ್ವ. ಹುಟ್ಟೂರಿನಲ್ಲಿ ಪದವಿವರೆಗೂ ವ್ಯಾಸಂಗ ಮಾಡಿ ನಂತರ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಎಂಎ ಮತ್ತು ಪಿಎಚ್ಡಿ ಪದವೀಧರರಾದ ಇವರು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪನ ವೃತ್ತಿ ಆರಂಭಿಸಿದರು. ಇವರ ಪತ್ನಿ ಹಿರಿಯ ಪೊಲೀಸ್ ಅಧಿಕಾರಿ ಹಾಗೂ ಸಾಹಿತಿ ಧರಣಿದೇವಿ ಮಾಲಗತ್ತಿ. ಮಕ್ಕಳು ದಕ್ಷ ಮತ್ತು ಯಕ್ಷ. ಅರವಿಂದ ಮಾಲಗತ್ತಿಯವರು ಮೈಸೂರು ವಿಶ್ವವಿದ್ಯಾಲಯದ ಪ್ರಸಾರಾಂಗದ ನಿರ್ದೇಶಕರಾಗಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ದೇಶ ವಿದೇಶಗಳ ವಿಶ್ವವಿದ್ಯಾಲಯಗಳಲ್ಲೂ ತಮ್ಮ ಛಾಪು ಮೂಡಿಸಿದ್ದಾರೆ. ಸಾಹಿತ್ಯ ಸಂಗಾತಿ ಸೇರಿದಂತೆ ಹಲವು ತ್ರೈಮಾಸಿಕ ಪತ್ರಿಕೆಗಳ ಸಂಪಾದಕರಾಗಿಯೂ ಪತ್ರಿಕಾ ವಲಯಕ್ಕೂ ಕೊಡುಗೆ ನೀಡಿದ್ದಾರೆ. ಇವರ ಸಾಹಿತ್ಯ ಸೇವೆ ಗುರುತಿಸಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳು ಇವರ ಮುಡಿಗೇರಿವೆ. ತಮ್ಮ ಅಧ್ಯಾಪನಾ ವೃತ್ತಿಯಿಂದ ನಿವೃತ್ತಿಯಾದರೂ ಇಂದಿಗೂ ದಣಿವರಿಯದೆ ಸಾಹಿತ್ಯ ಸೇವೆ ಮುಂದುವರೆಸಿದ್ದಾರೆ.
ಸರ್, ನಿಮ್ಮ ಅಮೂಲ್ಯ ಸಮಯವನ್ನು ನಮ್ಮ ಒಂದು ಸಂಚಿಕೆಗೋಸ್ಕರ ವಿನಿಯೋಗಿಸ್ತಾ ಇದ್ದೀರಾ. ಎರಡು ಆತ್ಮಚರಿತ್ರೆಗಳ ಬಗ್ಗೆ ಒಂದು ಎಪಿಸೋಡ್ ಮಾಡೋಣ ಅಂತ ಅನ್ಕೊಂಡಿದೀವಿ ಸರ್ ನಮ್ಮ ಚಾನಲಲ್ಲಿ. ಮೊದಲನೆಯದು ನಿಮ್ಮ ಆತ್ಮಕಥೆ ಗವರ್ನಮೆಂಟ್ ಬ್ರಾಹ್ಮಣ, ಎರಡನೆಯದು ನೀವು ದೇವರಾಗಿ. ಎರಡು ಪುಸ್ತಕಗಳ ಬಗ್ಗೆ ಇವತ್ತು ಮಾತಾಡೋಣ ಅಂತ ಇದ್ದೀವಿ ಸರ್.
ಆಗ್ಬೋದು.
ಸರ್, ಈಗ ಈ ಆತ್ಮಕಥೆಗಳು ನಾನು ತಿಳಿದಿರೋ ಹಾಗೆ ಅಂದ್ರೆ ಕನ್ನಡ ಸಾಹಿತ್ಯದಲ್ಲಿ ದಲಿತ ಆತ್ಮಕಥೆ ಮೊಟ್ಟ ಮೊದಲೊಂದು ನಿಮ್ದೇ ಅಲ್ವಾ ಸರ್?
ಹ್ಮ್ ಹೌದು,
ಹಾ, ಹೌದು, ಮೊದಲ ದಲಿತ ಆತ್ಮಕಥೆ ಗೌರ್ಮೆಂಟ್ ಬ್ರಾಹ್ಮಣ.
ಮೊದಲ ದಲಿತ ಆತ್ಮಕಥೆ ಅಂತ ಹೇಳಲಿಕ್ಕೆ ಹೆಸರುವಾಸಿ ಆಗ್ತಾರೆ.
ಅದ್ರ ಬಗ್ಗೆ ಹೇಳಿ ಸರ್. ನೀವು ಅದನ್ನು ಬರೆದ ಒಂದು ಅಂದ್ರೆ ನೀವು ಓದಿದ್ದೀನಿ, ತುಂಬಾ ಧೈರ್ಯವಾಗಿ ಬರೆದಿದ್ದೀರಾ.
ಹಾ,
ಅಷ್ಟು ಧೈರ್ಯವಾಗಿ ಹೇಗೆ ಸಾಧ್ಯ ಆಯ್ತು ಸರ್? ಇಷ್ಟು ಧೈರ್ಯ ಹೇಗೆ ಬಂತು ಅಂತ. ಆತ್ಮಕಥೆಗಳು ಅಂದ್ರೆ ಆ, ಯಾವುದನ್ನೋ ಒಂದನ್ನ ಮೆರೆಸಬೇಕು, ತಮಗೆ ಬೇಕಾದದ್ದನ್ನ ಈ ಆತ್ಮಕಥೆಯ ಮೂಲಕ ಹೇಳಬೇಕು ಅನ್ನೋ ರೀತಿ ಆತ್ಮಕಥೆಗಳೇ ಹೆಚ್ಚಾಗಿ ಬರ್ತಾ ಇದೆ. ಆದ್ರೆ ಅತ್ಯಂತ ಪಾರದರ್ಶಕವಾಗಿ ತಮ್ಮ ವೈಯಕ್ತಿಕ ಅನುಭವಗಳನ್ನ ಅವ್ರು ಹೇಳ್ತಾ ಹೋದ್ರು ಇವರ ಆತ್ಮಕಥೆಗಳು ಒಂದು ಸಮುದಾಯಕ್ಕೆ ಪೂರ್ತಿ ಸಂದೇಶ ಹೇಳ್ತಾ ಇದೆ. ಇಂತಹ ಒಂದು ಆತ್ಮಕಥೆಯನ್ನ ಬರೀಬೇಕಾದ್ರೆ ಈ ಪಾರದರ್ಶಕತೆ ಹೇಗೆ ಸಾಧ್ಯ ಆಯ್ತು ಸರ್?
ನನಗೆ ಅನ್ಸ ಏನು ಅನ್ನಿಸ್ತು ಅಂತಂದ್ರೆ, ಡಿ ಆರ್ ನಾಗರಾಜ್ ಅವರು ಕನ್ನಡದ ದೊಡ್ಡ ವಿಮರ್ಶಕರು. ಅವರು ಒಂದು ವಿಮರ್ಶೆಯ ಸಂದರ್ಭದಲ್ಲಿ ಏನನ್ನು ಹೇಳಿದ್ರು ಅಂತಂದ್ರೆ, ದಲಿತ ಸಾಹಿತ್ಯದಲ್ಲಿ ಅನುಭವ ಅನ್ನೋದು ಕಾಣೆಯಾಗಿದೆ. ಸರಿ, ನನಗೆ ಈ ಶಬ್ದ ಬಹಳ ವಿಚಿತ್ರ ಅಂತ ಅನ್ಸ್ಬಿಡ್ತು. ದಲಿತ ಸಾಹಿತ್ಯದಲ್ಲಿ ಅನುಭವ ಕಾಣೆಯಾಗೋಕೆ ಹೇಗೆ ಸಾಧ್ಯ? ಆಮೇಲೆ ನನಗನ್ಸಿದ್ದು, ಕಥೆ, ಕಾದಂಬರಿ, ನಾಟಕ ಇವುಗಳಲ್ಲಿ ವಾಸ್ತವದ ಇರುವಿಕೆಗೆ ಕಲ್ಪನೆಯ ಸ್ಪರ್ಶ ಸಿಕ್ಕುತ್ತೆ. ಆವಾಗ ಅದು ತನ್ನ ವಾಸ್ತವತೆಯನ್ನ ಕಳೆದುಕೊಳ್ಳುತ್ತೆ. ಈ ಕಾರಣದಿಂದಾಗಿ ಬಹುಶಃ ಅವರಿಗೆ ಇಲ್ಲಿ ಅನುಭವಗಳು ಸಡಿಲವಾಗಿವೆ ಅಂತ ಅನಿಸ್ತೇನೋ, ಅಥವಾ ದಲಿತ ಅನುಭವಗಳು ಇಲ್ಲಿ ಇಲ್ಲ, ಅಥೆಂಟಿಕ್ ಆದ ಅನುಭವಗಳು ಇಲ್ಲ ಅಂತ ಅವ್ರಿಗೆ ಅನಿಸ್ತೇನೋ. ಈ ಕಾರಣದಿಂದ ಸರಿ, ಇರುವ ಅನುಭವಗಳನ್ನ ನೇರವಾಗಿ ಹೇಳಿದ್ರೆ ಅವು ಅಥೆಂಟಿಕ್ ಅಂತ ಅನ್ಸೋದು ಸಹಜ. ಹೀಗಾಗಿ ಇರುವುದನ್ನು ನೇರವಾಗಿ ಹೇಳಿದ್ರೆ ಆಯ್ತು, ಅದು ಯಾಕೆ ಕಥೆ ಕಾದಂಬರಿ ಮಾಡಬೇಕು? ಮೂಲತಃ ಆತ್ಮಕಥೆಯ ದ್ರವ್ಯವೇ ಕಥೆ ಕಾದಂಬರಿಗಳಿಗೆ ವಸ್ತು. ಆದರೆ ಇಲ್ಲಿ ಆತ್ಮಕಥೆಯ ಮೂಲಕ ನಿವೇದನೆ ಮಾಡಿಕೊಳ್ಳುವಾಗ ಯಥಾಸ್ಥಿತಿಯಲ್ಲಿ ಬಂದ್ಬಿಡುತ್ತೆ. ಹೀಗಾಗಿ ನಾನು ಆತ್ಮಕಥೆ ಬರವಣಿಗೆಯನ್ನ ಆಯ್ದುಕೊಂಡೆ, ಮೊದಲ ಆದ್ಯತೆಯನ್ನು ಕೊಟ್ಟೆ. ನಮ್ಮಲ್ಲಿ ಕನ್ನಡದಲ್ಲಿ ನಾವು ಆತ್ಮಕಥೆಗಳನ್ನ ಮೂರು ರೀತಿಯಲ್ಲಿ ನೋಡ್ತೇವೆ. ಒಂದು ಆತ್ಮಚರಿತ್ರೆ ಬೇರೆ, ಆತ್ಮಕಥೆ ಬೇರೆ, ಜೀವನ ಚರಿತ್ರೆ ಬೇರೆ. ಜೀವನ ಚರಿತ್ರೆ ಇನ್ನೊಬ್ಬರ ಕುರಿತು ನಾನು ಬರೆದಾಗ ಅದು ಜೀವನ ಚರಿತ್ರೆ ಆಗುತ್ತೆ. ಅಥವಾ ಆತ್ಮಚರಿತ್ರೆ ಇನ್ನೊಬ್ಬರ ಕುರಿತು ನಾನು ಬರೆದಾಗ, ಅಂದ್ರೆ ಜೀವನ ಚರಿತ್ರೆ ಸದ್ಯ ಅಂಬೇಡ್ಕರ್ ಬಗ್ಗೆ ಬರೆದದ್ದಾಗ್ಲಿ, ಅಥವಾ ಬೇರೆ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಬಗ್ಗೆ ಬರೆದಿದ್ದಾಗ್ಲಿ, ಅಥವಾ ಬೇರೆ ಯಾರ ಬಗ್ಗೆ ಬರೆದಿದ್ದಾಗ್ಲಿ, ಅವು ಜೀವನ ಚರಿತ್ರೆಗಳು ಅಂತ ಕರೆಸ್ಕೊಂಡು.
ಆದ್ರೆ ಆತ್ಮಚರಿತ್ರೆ ಏನಾಯ್ತು, ಎರಡನೇ ಘಟ್ಟದಲ್ಲಿ ಬಂದ್ವಿ ಕನ್ನಡದಲ್ಲಿ. ಆ ಈ ಆತ್ಮಚರಿತ್ರೆಗಳು ಆರಂಭದಿಂದ ಹಿಡಿದು ಅಂತ್ಯದವರೆಗೂ ತಮ್ಮ ಬದುಕಿನ ನಿರ್ವಹಣೆಯನ್ನ ತಿಳಿಸ್ತವೆ. ಅಂದ್ರೆ ಒಂದು ಕ್ರಮಬದ್ಧತೆ ಅನ್ನುವಂಥದ್ದಲ್ಲಿರುತ್ತೆ. ಬಾಲ್ಯ, ಯೌವನ, ಪ್ರೌಢಾವಸ್ಥೆ, ಇವು ಭಿನ್ನ ಭಿನ್ನ ಘಟ್ಟಗಳು ಜೀವನದ ಇಲ್ಲಿಯವರೆಗೂ ನನ್ನ ಅನುಭವ ಅಂತ ಅಂದ್ಕೊಂಡ್ಬಿಟ್ಟು ಅಂತಿಮ ಘಟ್ಟದವರೆಗೂ ಬಂದು ನಿಲ್ಲುವಂತಹ ಒಂದು ಸ್ವರೂಪ ಇರುತ್ತೆ. ಅವುಗಳಿಗೆ ಆತ್ಮಚರಿತ್ರೆ ಅಂತ ಕರೆದಿದ್ದಾರೆ. ಆದ್ರೆ ನನಗೆ ನಾನು ಬರೆಯುವಾಗ ಏನು ಅನಿಸ್ತು ಅಂತಂದ್ರೆ, ನಾನು ಆತ್ಮಕಥೆ ಬರೆಯುವಾಗ ನನಗೆ ಕಾಡಿದ ಪ್ರಶ್ನೆಗಳು ಅಂತಂದ್ರೆ, ನನಗೆ ಇನ್ನೂ ಮೂವತ್ತು ವರ್ಷ ತುಂಬಿಲ್ಲ, ನಾನು ಆತ್ಮಕಥೆ ಬರೆಯೋದಕ್ಕೆ ಹೊರಟಿದ್ದೇನೆ, ನನ್ನ ಕೂದಲುಗಳೇ ಬೆಳ್ಳಗಾಗಿಲ್ಲ, ಹ ಬಾಯಲ್ಲಿ ಹಲ್ಲುಗಳು ಉದುರಿಲ್ಲ, ಈ ವಯಸ್ಸಿನಲ್ಲಿ ಆತ್ಮಕಥೆ ಬರೆಯೋದು ಸರಿನಾ? ನನ್ನ ಅನುಭವಗಳಿಗೆ ಅಂಥ ಪಕ್ವತೆ ಇದೆಯಾ? ಸಾಮಾನ್ಯವಾಗಿ ಅನುಭವ ಕಥನಗಳನ್ನು ನವೋದಯ ಕಾಲಘಟ್ಟದಿಂದ ಬರೆದಿರುವಂತಹದ್ದನ್ನು ನಾವು ನೋಡಿದ್ರೆ ಮೂವತ್ತಾರರಿಂದಲೇ ಕನ್ನಡದಲ್ಲಿ ಅನುಭವದ ಕಥನಗಳು ಹೊರಬರಕ್ಕೆ ಶುರು ಆಗ್ತವೆ. ಅವುಗಳನ್ನು ನಾವು ನೋಡ್ಬಿಟ್ರೆ ಅಲ್ಲಿಯ ಜೀವನ ಕಥನಗಳು ಏನೇನು ಹೇಳ್ತವೆ, ಬದುಕಿನ ನಿರಂತರತೆಯನ್ನು, ಆದ ಬದಲಾವಣೆಗಳನ್ನು, ಬೆಳವಣಿಗೆಗಳನ್ನು, ಸಾಧನೆಗಳನ್ನು ಹೇಳ್ತವೆ. ಆದ್ರೆ ನನಗೆ ಅಂತಹ ಆ ಪರಿಕಲ್ಪನೆ ಇದೆಯೇ? ಜೀವನ ಸಾಧನೆ ನನ್ನ ಪೂರ್ತಿ ಮುಗಿದು ಹೋಗ್ಬಿಟ್ಟಿದೆಯೇ? ಇಲ್ಲ, ನನ್ನ ಜೀವನದ ಮಧ್ಯಂತರ ಅವಧಿಯೂ ಅಲ್ಲ ಇದು. ಹೀಗಾಗಿ ನಾನು ಏನನ್ನು ಬರೀಬೇಕು, ನನ್ನ ಚರಿತ್ರೆಯೇ ಆಗಲ್ಲ ಇದು ನಾನು ಬರೆದ್ರೆ. ಆವಾಗ ನಾನು ಏನ್ ಮಾಡಿದ್ದು ಅಂತಂದ್ರೆ, ಸಣ್ಣ ಸಣ್ಣ ಮಹತ್ವದ ಪ್ರಸಂಗಗಳನ್ನು ಮಾತ್ರ ಹೇಳಿದ್ರೆ ಸಾಕು. ಆತ್ಮಕಥೆ ಅಂತಂದ್ರೆ ಕಂಡದ್ದನ್ನೆಲ್ಲ ತುಂಬುವ ಗೋಣಿ ಚೀಲ ಆಗಬಾರ್ದು. ನಾವು ಆತ್ಮಕಥೆ ಬರೆಯೋದು ಇದಕ್ಕೆ ಸಮಾಜದ ಪರಿವರ್ತನೆಗೆ, ಸಮಾಜಕ್ಕೆ ಅದು ಔಷಧಿ ಆಗ್ಬೇಕು. ಔಷಧಿ ಆಗ್ಬೇಕು ಅಂತ ಅನ್ನೋ ಹಾಗಿದ್ರೆ ಇರುವ ಇಲ್ಲದಿರುವ ಎಲ್ಲಾ ಸಂಗತಿಗಳನ್ನು ನಿವೇದನೆ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ಅದು ಪರಿಣಾಮ ಬೀರೋದಿಲ್ಲ. ಹೀಗಾಗಿ ಸಾಮಾಜಿಕ ಸಮಸ್ಯೆಗಳು ಏನಿದಾವೆಯೋ ಆ ಸಮಸ್ಯೆಗಳನ್ನೇ ಕೇಂದ್ರವಾಗಿಟ್ಟುಕೊಂಡು ಕೆಲವು ಪ್ರಸಂಗಗಳನ್ನ ಹೇಳಿದರೆ ಸಾಕು ಅಂತ ಅಂದ್ಕೊಂಡ್ಬಿಟ್ಟು ನಾನು ಹೊರಟೆ. ಈ ಸಮಾಜ ಕೇಂದ್ರಿತ ಸಮಸ್ಯೆ ಅನ್ನೋದೇ ಆಹ್ವಾನ ಸ್ವರೂಪಿ. ನೀವು ಇಲ್ಲಿ ಸತ್ಯ ಹೇಳದೇ ಇದ್ರೆ ಸತ್ಯಕ್ಕೆ ಅವಮಾನ ಮಾಡಿದ ಹಾಗೆ ಆಗುತ್ತೆ. ನೀವು ಸತ್ಯವನ್ನು ಹೇಳಬೇಕು. ಆ ಸತ್ಯದ ನಗ್ನತೆ ಏನ್ ಮಾಡುತ್ತೆ, ಸಮಾಜವನ್ನು ತಿದ್ದೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲದೆ ಹೋದ್ರೆ ತಿದ್ದೋದಕ್ಕೆ ಆಗೋದಿಲ್ಲ. ಮೊದಲು ಓದಿಗರಿಗೆ ನೀವು ಬರೆದಿದ್ದು ಇಲ್ಲ, ಇದರಲ್ಲಿ ಸಾಚಾತನ ಇದೆ ಅಂತ ಅವನಿಗೆ ಅನಿಸ್ತು ಅಂತಂದ್ರೆ ಆ ಸಾಚಾತನ ಅವನನ್ನ ಪರೋಕ್ಷವಾಗಿ ಪರಿವರ್ತನೆಗೆ ತಳ್ಳುತ್ತೆ. ಹೀಗಾಗಿ ಆ ಸಾಚಾತನವನ್ನು ನಾನು ತೋರ್ಸ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ಬಿಟ್ಟೆ ಅಂತಂದ್ರೆ ನನ್ನ ಆತ್ಮಕಥೆಗೆ ಅರ್ಥ ಏನು? ನವೋದಯದಲ್ಲಿ ಬಂದಿರುವ ಆತ್ಮಕಥೆಗಳಿಗೂ ನಾನು ಬರೆಯುವ ಆತ್ಮಕಥೆಗಳಿಗೂ ವ್ಯತ್ಯಾಸ ಏನು ಬಂತು?
ಜೀವನದ ಸಾಧನೆ, ನಾನು ಇಂಥ ಕಷ್ಟಪಟ್ಟೆ, ಇಂತಿಂಥ ಸಾಧನೆ ಮಾಡದೆ ಇಲ್ಲಿವರೆಗೆ ಬಂದೆ ಅಂತ ಅನ್ಕೊಂಡ್ಬಿಟ್ಟು ನಾನು ಬರೆದು ಬಿಟ್ರೆ ನವೋದಯದ ಆತ್ಮಕಥೆಗಳಿಗೂ ನಮ್ಮ ಆತ್ಮಕಥೆಗಳಿಗೂ ವ್ಯತ್ಯಾಸ ಉಳಿಯುವುದಿಲ್ಲ. ಹೀಗಾಗಿ ಇರುವುದನ್ನು ಯಥಾಸ್ಥಿತಿಯಲ್ಲಿ ನಾನು ಕಟ್ಟಿಕೊಟ್ಟಿದ್ದೇ ಆದರೆ ಏನಾದರೂ ಹೊಸತನ್ನು ಹೇಳುವುದಕ್ಕೆ ಸಾಧ್ಯವಿದೆ. ಹೀಗಾಗಿ ಆತ್ಮಕಥೆಗಳು ನನ್ನ ದೃಷ್ಟಿಯಲ್ಲಿ ಸಮಾಜದ ಪರಿವರ್ತನೆಯ ಅಸ್ತ್ರಗಳು, ಔಷಧಿ ಇದ್ದ ಹಾಗೆ. ಅದಕ್ಕೆ ಔಷಧಿ ಆಗ್ಬೇಕು ಅಂತಂದ್ರೆ ನಿರ್ಭಿಡಿಯಿಂದ ಹೇಳುವುದನ್ನು ಕಲಿಬೇಕು. ನವೋದಯದ ಆದರ್ಶದ ಕಾಲ ಅದು. ಆದರ್ಶದ ಕಾಲಘಟ್ಟದ ಸಂದರ್ಭದಲ್ಲಿ ತಮ್ಮ ಆದರ್ಶದ ಮೌಲ್ಯಗಳನ್ನ ಹೇಳಿಕೊಳ್ಳುವಾಗ ನನಗೂ ಮತ್ತು ಸಮಾಜಕ್ಕೂ ಎಂತಹ ಸಂಬಂಧ ಇತ್ತು, ಹೇಗೆ ನಾವು ಸಮಾಜವನ್ನು ನಿರ್ವಹಿಸಿದೆವು ಅನ್ನುವಂತಹದ್ದನ್ನ ಆ, ಕೆಲವು ಲೇಖಕರು ಬರೆದಿದ್ದಾರೆ. ಕನ್ನಡದ ಆತ್ಮಕಥಾಲೋಕ ಬಹಳ ಶ್ರೀಮಂತವಾದಂಥದ್ದು ಮತ್ತು ಬಹಳ ಪ್ರಬುದ್ಧವಾದಂಥದ್ದು. ಆದರೆ ಅವರು ಹಾಕಿದ ಅಡಿಪಾಯ ಇದೆ ಅಲ್ವಾ, ಬಹಳ ದೊಡ್ಡದು. ದೇ ಜವರೇಗೌಡ ಅವರ ಆತ್ಮಕಥೆ ತಗೊಳ್ಳಿ, ಕುವೆಂಪು ಅವರು ತಗೊಳ್ಳಿ, ಒಂದೊಂದು ರೀತಿಯಲ್ಲಿ ಒಂದೊಂದು ಸ್ವರೂಪ ಇದೆ.
ಕುವೆಂಪು ಅವ್ರದ್ದು, ಶಿವರಾಮ್ ಕಾರಂತರು.
ನೀವು ಕಾರಂತರ ಆತ್ಮಕಥೆ ಮತ್ತು ಗೋಡೂರರ ಆತ್ಮಕಥೆ ಇವುಗಳನ್ನು ತಗೊಂಡ್ಬಿಟ್ರೆ ಅವ್ರು ಏನ್ ಮಾಡ್ತಾರೆ, ತಮ್ಮ ಸಮಾಜದ ಒಳಗಡೆ ಇರುವ ಅಸ್ಪೃಶ್ಯತೆಯ ಆಚರಣೆ ಹೇಗಿದೆ, ನಮ್ಮ ಮನೆಯಲ್ಲಿ ಅಸ್ಪೃಶ್ಯರನ್ನ ಕಂಡ್ರೆ ಅಥವಾ ಮುಟ್ಟಿಸ್ಕೊಂಡು ಬಂದ್ರೆ ಹೇಗೆ ಟ್ರೀಟ್ ಮಾಡ್ತಾ ಇದ್ರು, ಹೊರಗಡೆನೆ ಹೊಸ್ತು ಹೊರಗಡೆನೆ ನಿಲ್ಲಿಸ್ಬಿಟ್ಟು ಹೇಗೆ ಸ್ನಾನ ಮಾಡಿಸ್ತಾ ಇದ್ರು, ಆ ನೀರು ಹಾಕ್ಬಿಟ್ಟು ಹೇಗೆ ಒಳಗಡೆ, ಇಂಥವನ್ನೆಲ್ಲ ಪ್ರಸಂಗಗಳನ್ನ ಅವ್ರು ಬರ್ಕೊಳ್ತಾರೆ. ನೀವು ಬೀಚಿ ಅಂತವ್ರ ಕೃತಿಗಳನ್ನು ಓದಿದ್ರೆ, ಅವರ ಬಯೋಗ್ರಫಿಯನ್ನು ಓದಿದ್ರೆ, ಅಥವಾ ಡಿ ವಿ ಜಿ ಅವರದ್ದು ಓದಿದ್ರೆ, ಇಂಥವರ ಆತ್ಮಕಥೆಗಳನ್ನು ಓದಿದಾಗ ಇವರು ಎಷ್ಟರ ಮಟ್ಟಿಗೆ ನಿಷ್ಠುರವಾದ ಸತ್ಯಗಳನ್ನು ಹೇಳ್ತಾರೆ ಅಂತಂದ್ರೆ, ನನಗೆ ಬೀಚಿ ಅವರ ಆತ್ಮಕಥೆ ಓದಿದಾಗ ಅವರ ಮಗನಿಗೆ ಏನ್ ಮಾಡ್ತಾರೆ ಅವರು, ನಿನಗೆ ಯಾವ್ದಾದರೂ ಹೆಣ್ಣಿನ ಮೇಲೆ ಪ್ರೀತಿ ಆಗಿದ್ರೆ ಹೇಳು, ಅದು ಯಾವುದೇ ಜಾತಿಯ ಹೆಣ್ಣಿರ್ಲಿ, ನಾನು ಮದುವೆ ಮಾಡಿಸ್ತೇನೆ, ಮುಸ್ಲಿಂ ಮಗಳಾಗಿದ್ದರೂ ಸರಿಯೇ ನಾನು ಮದುವೆ ಮಾಡಿಸ್ತೇನೆ ಅಂತ ಹೇಳ್ತಾರೆ. ಅಂದ್ರೆ ಕನ್ನಡ ಸಾಹಿತ್ಯದಲ್ಲಿ ಇಂತಹ ಒಂದು ಆಲೋಚನೆಯ ನಡೆ ಇದೆ. ಆದರೆ ಇವೆಲ್ಲ ಏನ್ ಮಾಡಿವೆ ಅಂತಂದ್ರೆ ಒಂದು ರೀತಿಯಲ್ಲಿ ಆ, ಆಂಶಿಕ ರೂಪಗಳು, ದಲಿತರ ಅಥವಾ ತಳ ಸಮುದಾಯಗಳ ಬದುಕಿನ ಸ್ಥಿತಿಗತಿಗಳನ್ನ ನಿರ್ವಹಿಸುವಂಥವುಗಳಲ್ಲ ಸಂಪೂರ್ಣವಾಗಿ. ನಿಮಗೆ ಹೆಚ್ಚು ದಲಿತರ ಬಗ್ಗೆ ಬರೆದಿರುವಂಥವರು ಇದ್ದಾರೆ, ಬೆಟಗೇರಿ ಕೃಷ್ಣ ಶರ್ಮಾ ಅಂತವರಾಗ್ಲಿ ಮತ್ತು ರಂಶ್ರೀ ಮುರಳಿ ಅಂತವರಾಗ್ಲಿ ತೀರಾ ಹೆಚ್ಚು ಬರೆದಿದ್ದಾರೆ. ಆದರೆ ಆರ್ಟ್ ಫಾರ್ಮ್ ಅನ್ನು ಇಟ್ಕೊಂಡ್ಬಿಟ್ಟು ಬರೆದಿದ್ದಾರೆ. ದಲಿತರ ಒಳಗಡೆ ಇರುವಂತಹ ಕಲೆ ಹೇಗಿದೆ ಅನ್ನುವಂತಹದ್ದನ್ನು ವಿಜೃಂಭಿಸಿದ್ದಾರೆ. ಆದರೆ ಕಲೆಯ ಹಿಂದೆ ಇರಬಹುದಾದಂತಹ ಸಾಮಾಜಿಕ ಸನ್ನಿವೇಶಗಳಿದ್ದಾವಲ್ವ, ಅವುಗಳ ಬಗ್ಗೆ ಅವರು ಮಾತನಾಡಲ್ಲ.
ಈ ಸ್ವರೂಪದ ಇರುವಿಕೆಯೂ ಇದೆ, ಅತ್ಯಂತ ಕ್ರಾಂತಿಕಾರಕ ಬದುಕಿನ ನಿರ್ವಹಣೆಯ ಸ್ವರೂಪವೂ ಇದೆ, ಮತ್ತು ತಟಸ್ಥ ಸ್ವರೂಪ ಅದನ್ನು ಇದೆ. ನೀವು ಕುವೆಂಪು ಅವರ ಅಂಥವರ ಆತ್ಮಕಥೆಗಳನ್ನ ಓದಿದ್ರೆ ಅಲ್ಲೇನಾಗ್ಬಿಡುತ್ತೆ, ಅಲ್ಲಿ ಎರಡೂ ಸ್ವರೂಪದ್ದಿವೆ. ದಲಿತರ ಪರವಾಗಿಯೂ ಮಾತನಾಡುವಂತಹದ್ದಿದೆ, ಹೆಚ್ಚು ಪ್ರಬುದ್ಧವಾಗಿರುವಂತಹ ದಲಿತರು ಮಾತನಾಡಿದಾಗ ಅದರ ಬಗ್ಗೆ ಸಂದೇಹದ ದೃಷ್ಟಿಯಿಂದ ನೋಡುವಂತಹ ಬರವಣಿಗೆ ಕೂಡ ಇದೆ. ಇದು ಸರಿಯಾದಂತಹದ್ದಲ್ಲ ಅಂತ ಹೇಳುವ ಪ್ರ ಸಂದರ್ಭಗಳು ಇವೆ. ಅಂದ್ರೆ ಸಾಹಿತ್ಯದಲ್ಲಿ ವಿಮರ್ಶಾತ್ಮಕವಾದ ದೃಷ್ಟಿಕೋನ ಆತ್ಮಕಥೆಗಳ ಹಿನ್ನೆಲೆಯಲ್ಲಿಯೇ ಸಾಕಷ್ಟು ಚರ್ಚಾಸ್ಪದವಾಗಿ ಬಂದಿದೆ. ಆದರೆ ಇವೆಲ್ಲವೂ ನಾನು ಮೊದಲು ಓದಿರಲಿಲ್ಲ,
ನೀವು ಬರೆಯುವಾಗ ಓದಿರ್ಲಿಲ್ಲ.
ಬರೀ ಬರೆಯುವಾಗ ಓದಿರಲಿಲ್ಲ. ನಂತರದಲ್ಲಿ ನನ್ನ ಆತ್ಮಕಥೆ ಇಷ್ಟರ ಮಟ್ಟಿಗೆ ಚರ್ಚೆ ಆಗ್ತದೆ ಅಂತಂದ್ರೆ ಅಂತಹದ್ದೇನಿದೆ ಇದರಲ್ಲಿ, ನಾನು ಬರೆದಿದ್ರಲ್ಲಿ. ಅವಾಗ ನಾನು ಅಧ್ಯಯನ ಮಾಡ್ತಾ ಹೋದೆ, ನನ್ನ ಆತ್ಮಕಥೆ ಯಾಕೆ ಭಿನ್ನವಾಗಿದೆ ಅಂತ ಇವ್ರಿಗೆ ಅನಿಸ್ತದೆ. ಅದಕ್ಕೆ ನಾನೇನು ಮಾಡಿದೆ, ನಾನು ಅಧ್ಯಯನದ ಸಂದರ್ಭದಲ್ಲಿ ಇವನ್ನೆಲ್ಲ ಗುರುತಿಸ್ಕೊಂಡಾಗ ನನ್ನ ಆತ್ಮಕಥೆ ಹೇಗೆ ಭಿನ್ನ ಅಂತ ಅಂದ್ಕೊಂಡ್ಬಿಟ್ಟು ನನಗೆ ಮನವರಿಕೆ ಮಾಡಿಕೊಳ್ಬೇಕಾಯ್ತು. ಆ ಕಾರಣದಿಂದ ನಾನೇನು ಮಾಡಿದೆ, ಇಂಥವನ್ನೆಲ್ಲ ಅಧ್ಯಯನ ಮಾಡ್ತಾ ಹೋದೆ. ಆವಾಗ ಓ, ಈ ಕಾರಣಗಳಿಗೋಸ್ಕರವಾಗಿ ಈ ಆತ್ಮಕಥೆ ವಿಶಿಷ್ಟ ಅಂತ ಅನಿಸುತ್ತೆ ಅನ್ನೋದನ್ನು ನನಗೆ ಮನವರಿಕೆ ಆಗಿದ್ದು ನಂತರದಲ್ಲಿ. ಆದರೆ ನಾನು ವಿರೋಧ ಅಂತ ಹೇಳಿದೆ. ನೀವು ನೋಡಿ, ದಲಿತರು ಮತಾಂತರವಾಗುವ ಸನ್ನಿವೇಶ ಬಂದಾಗ ಕುವೆಂಪು ಅಂಥವರು ಕೂಡ ವ್ಯಾಘ್ರರಾಗಿರ್ತಾರೆ. ಅಂದರೆ ಬಂದೂಕನ್ನು ಹಿಡಿದು ಬಿಟ್ಟು ಅದನ್ನು ವಿರೋಧಿಸುವಷ್ಟರ ಮಟ್ಟಿಗೆ ಅವರು ಕಾದಂಬರಿಯಲ್ಲಿ ಹೊರಟೋಗ್ಬಿಡ್ತಾರೆ. ಆದರೆ ಅದೇ ನೀವು ಮೂರ್ತಿರಾಯರ ಆತ್ಮಕಥೆಯನ್ನು ಓದಿದ್ರೆ ಅವ್ರೇನ್ ಮಾಡ್ತಾರೆ, ದಲಿತರು ಒಂದು ವೇಳೆ ಮತಾಂತರ ಹೊಂತಾರೆ ಅಂತಂದ್ರೆ ತಪ್ಪೇನಿದೆ, ಅದು ನಮ್ಮ ಅಪರಾಧ, ನಾವು ಮಾಡಿದ ಅಪರಾಧದ ಪರಿಣಾಮ ಅಂತ ಹೇಳ್ತಾರೆ ಅವರು. ಅಂದ್ರೆ ಈ ವಾಸ್ತವದ ಸಂಗತಿಯನ್ನು ಹೇಳುವಂಥವರೂ ಇದ್ದಾರೆ ಮತ್ತು ಆ ಸಮಾಜದ ಇರುವಿಕೆಯ ಮೇಲಿನ ಮೋಹದಿಂದಾಗಿ ಸಮರ್ಥನೆ ಮಾಡಿಕೊಳ್ಳುವ ಮತ್ತು ಬದುಕಿನ ಇರುವಿಕೆಯನ್ನ ವಾಸ್ತವದ ರೀತಿಯಲ್ಲಿ ನೋಡಿಕೊಳ್ಳುವ ಎರಡು ಮುಖಗಳು ನಮಗೆ ಚರಿತ್ರೆಯಲ್ಲಿ ಕಂಡುಬರುತ್ತೆ. ಆದರೆ ಇಲ್ಲಿ ಏನಾಗಿವೆ, ಇದು ಕೇವಲ ದಲಿತರ ಸಮಸ್ಯೆಗಳ ವೈವಿಧ್ಯತೆಗಳನ್ನು ಮತ್ತು ಆಂತರಿಕ ಸತ್ಯಗಳನ್ನು, ಒಳಹೊರಗಿನ ಸತ್ಯಗಳನ್ನು ಎರಡು ಏಕಕಾಲಕ್ಕೆ ನಿರೂಪಣೆ ಮಾಡ್ತದೆ ಒಂದು. ಆಮೇಲೆ ಎರಡನೇದು, ಇಲ್ಲಿ ಅಂತರಂಗದ ಸಂಗತಿಗಳು ಇವೆ, ಬಹಿರಂಗದ ಸಂಗತಿಗಳು ಇವೆ.
ನಿಮಗೆ ನವೋದಯ ಕಾಲಘಟ್ಟದ ಆತ್ಮಕಥೆಗಳು ಹೇಗಿದ್ವು ಅಂತಂದ್ರೆ ಬಹಿರಂಗದ ಸಂಗತಿಗಳನ್ನು ಮಾತ್ರ ಅವರ ಆತ್ಮಕಥೆಯಲ್ಲಿ ಚರ್ಚೆ ಮಾಡ್ತಾರೆ. ಅಂದ್ರೆ ಒಂದು ಹೋಟೆಲ್ಗೆ ಬಿಡಲ್ಲ, ಮನೆ ಒಳಗಡೆ ಬಿಡಲ್ಲ, ದೇವಸ್ಥಾನಕ್ಕೆ ಬಿಡಲ್ಲ. ಅಂದ್ರೆ ಇವೆಲ್ಲ ದೃಶ್ಯಕವಾದಂಥವುಗಳು, ಕಣ್ಣಿಗೆ ಕಾಣುವಂಥವುಗಳು, ಗೋಚರವಾಗ್ತವೆ. ಆದರೆ ನನ್ನ ಆತ್ಮಕಥೆಗಳಲ್ಲಿ ಬರುವ ಸನ್ನಿವೇಶಗಳು ಹೇಗಿದ್ದಾವೆ ಅಂತಂದ್ರೆ ಇವು ಕಣ್ಣಿಗೆ ಕಾಣದ, ಗಮನಕ್ಕೆ ಬಾರದ ಸನ್ನಿವೇಶ ಸಂದರ್ಭಗಳು ಇದ್ದಾವೆ.
ಅಲ್ಲಿ ಶತಶತಮಾನಗಳಿಂದ ಮಾ ನಡೀತಿದ್ದ ಶೋಷಣೆಗಳ ನೈಜ ಸ್ಥಿತಿ ಚೆನ್ನಾಗಿ ಬಿಂಬಿತವಾಗಿದೆ ಅಲ್ವಾ ಸರ್?
ಹಾ ಹಾ ನೈ ಹಾ ನೈಜ ಸ್ಥಿತಿ.
ಅಂದ್ರೆ ಅದಕ್ಕೆ ನೀವೇ ಸಾಕ್ಷಿಯಾಗಿ ತೋರಿಸ್ತೀರಾ, ನನ್ನದೇ ಅನುಭವ ಕಥನ ಇದು, ನನ್ನ ಆತ್ಮಚರಿತ್ರೆ ಅಂತ ತೋರಿಸ್ತಾ ಇದ್ದೀರಾ ಜಗತ್ತಿಗೆ.
ಅದಕ್ಕೆ ದೇವಿಯವರು ಏನ್ ಮಾಡ್ತಾರೆ, ಎನ್ ಜಿ ದೇವಿಯವರು, ಜಿ ಎನ್ ಜಿ ದೇವಿಯವರು ಎಪಿಪ್ಯಾನಿಕ್ ಎಪಿಸೋಡ್ಸ್ ಅಂತ ಕರೀತಾರೆ, ಮೂಮೆಂಟ್ಸ್ ಅಂತ ಕರೀತಾರೆ. ಅಂದ್ರೆ ಈ ಭಾಗಗಳು ಹೇಗಿದಾವೆ ಅಂತಂದ್ರೆ, ಇಲ್ಲಿಯ ಭಾಗಗಳು ಆ ಮನುಷ್ಯನನ್ನ ಸಾಕ್ಷಾತ್ಕಾರಗೊಳಿಸುವ, ಮನುಷ್ಯನನ್ನ ಓದಿದಾಗ, ಯಾವುದೇ ವ್ಯಕ್ತಿ ಓದಿದಾಗ ಆತನಿಗೆ ಒಂದು ದರ್ಶನವನ್ನ ಇಲ್ಲಿಯ ಭಾಗಗಳು ಕೊಡ್ತಾ ಹೋಗ್ತವೆ ಅಂತ ಹೇಳ್ತಾರೆ.
ಖಂಡಿತ ಸರ್, ಖಂಡಿತ.
ಅಂದ್ರೆ ಹಿಂದೆ ಚರ್ಚೆ ಮಾಡಿದಂತಹ ಲೇಖಕರ ಸನ್ನಿವೇಶಗಳು, ಅದು ಕಾರಂತರದ್ದೇ ಇರಲಿ ಅಥವಾ ಗೊರೂರು ರಾಮಸ್ವಾಮಿಯವರದ್ದೇ ಕೃತಿಗಳಾಗಿರಲಿ, ಇವ್ರ ಸನ್ನಿವೇಶಗಳು ಎಂಥವಿರ್ತಾ ಇದ್ವು ಅಂದ್ರೆ ಕೇವಲ ದೃಶ್ಯಕವಾಗಿರುವಂಥವುಗಳು. ಬಿ ಕೃಷ್ಣಪ್ಪನವ್ರು ಏನ್ ಮಾಡ್ತಾರೆ, ಒಂದು ಮಾತು ಬರೀತಾರೆ ಮಲೆಗಳಲ್ಲಿ ಮದುಮಗಳು ಕಾದಂಬರಿಯ ಬಗ್ಗೆ ಬರೆಯುವಾಗ. ಅವ್ರೇನ್ ಮಾಡ್ತಾರೆ, ಇಲ್ಲಿ ಕುವೆಂಪು ಅಂತವರು ದಲಿತ ಕೇರಿಗೆ ಬಂದ್ರೆ ದಿಬ್ಬದ ಮೇಲೆ ಮೇಲೆ ನಿಂತು ಬಿಟ್ಟು ದಲಿತ ಕೇರಿಯನ್ನ ನೋಡ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಗುಡಿಸಲ ಒಳಹೊಕ್ಕು ನೋಡುವುದಕ್ಕೆ ಈ ಲೇಖಕರಿಂದ ಆಗಲ್ಲ. ಏನಿದ್ದರೂ ಹೊರಾವರಣದಿಂದ ಮಾತ್ರ ಏನ್ ಕಾಣಿಸ್ತದೆಯೋ ಅಷ್ಟನ್ನು ಮಾತ್ರ ಅವರು ಗ್ರಹಿಸೋದಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತಾರೆ. ಈ ಮಾತು ಕೇವಲ ಕುವೆಂಪು ಅವರಿಗೆ ಮಾತ್ರ ಅನ್ವಯ ಆಗುತ್ತೆ ಅಂತ ಇಲ್ಲ, ಕನ್ನಡದ ಎಲ್ಲ ಲೇಖಕರಿಗೂ ಈ ಮಾತು ಅನ್ವಯ ಆಗುತ್ತೆ. ಯಾಕೆ ಅಂತಂದ್ರೆ, ಈಗ ನೀವು ಅನುಭವ ಮತ್ತು ಅಭಿವ್ಯಕ್ತಿಗೆ ಪರಸ್ಪರ ಸಂಬಂಧಗಳಿವೆ. ನೀವು ಒಂದು ವೈದಿಕ ಸಂಪ್ರದಾಯದ ಎಲ್ಲ ಇರುವಿಕೆಗಳನ್ನು ನನಗೆ ಬರಿ ಅಂದ್ರೆ ನನಗೆ ಬರೀಲಿಕ್ಕಾಗಲ್ಲ, ಅದು ನನ್ನ ಮಿತಿ. ಹಾಗೆ ಪ್ರತಿಯೊಬ್ಬ ಲೇಖಕನಿಗೂ ಕೂಡ ಮಿತಿಗಳಿವೆ. ಅವರ ಅನುಭವ ಮತ್ತು ಅಭಿವ್ಯಕ್ತಿ ಏನ್ ಮಾಡ್ತದೆ, ಮಿತಿಗಳಿದ್ದಾಗಲೂ ಆ ಮಿತಿಗಳ ನಡುವೆ ಇದ್ಕೊಂಡ್ಬಿಟ್ಟು ಏನನ್ನ ಅಭಿವ್ಯಕ್ತಿ ಮಾಡ್ತೇವೆ, ಎಷ್ಟನ್ನ ಅಭಿವ್ಯಕ್ತಿ ಮಾಡ್ತೇವೆ, ಹೇಗೆ ಅಭಿವ್ಯಕ್ತಿ ಮಾಡ್ತೇವೆ ಅನ್ನುವುದು ಆ ಕೃತಿ ಏನ್ ಮಾಡುತ್ತೆ, ತನ್ನ ಮೌಲ್ಯವನ್ನು ನಿರ್ಧರಿಸುತ್ತೆ ಅಂತ ನಾನು ಅಂದ್ಕೊಳ್ತೇನೆ. ಹೀಗಾಗಿ ಈ ಕೃತಿಯಲ್ಲಿಯ ಪ್ರಸಂಗಗಳು ಮೌಲಿಕವಾಗಿವೆ ಅಂತ ಅನ್ಸಿದ್ರೆ ಈ ಕಾರಣಕ್ಕೋಸ್ಕರವಾಗಿ. ಹೀಗಾಗಿ ಇಲ್ಲಿ ಕನ್ನಡದಲ್ಲಿ ವಿಮರ್ಶೆ ಎಷ್ಟು ಬಂದಿದೆಯೋ ಈ ಕೃತಿಯ ಕುರಿತು, ಅನ್ಯ ಭಾಷೆಗಳಲ್ಲಿ ಅಷ್ಟೇ ವಿಮರ್ಶೆ ಬಂದಿದೆ. ಸುಮಾರು ಹದಿನಾರು ಹದಿನೇಳು ಯೂನಿವರ್ಸಿಟಿಗಳಲ್ಲೂ ಟೆಕ್ಸ್ಟ್ ಆಗಿದೆ. ಅದು ಹಿಂದಿ, ತಮಿಳು, ಮಲಯಾಳಮು, ಬೆಂಗಾಳಿ, ಓರಿಯಾ, ಇವೆಲ್ಲ ಟ್ರಾನ್ಸ್ಲೇಷನ್ಸ್ ಆಗಿವೆ. ಹೀಗಾಗಿ ಏನಾಗಿದೆ, ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳಲ್ಲಿ ಅದಕ್ಕೆ ಟೆಕ್ಸ್ಟ್ ಆಗುವ ಮತ್ತು ಚರ್ಚೆಗೆ ಒಳಗಾಗುವ ಸನ್ನಿವೇಶಗಳು ಅದಕ್ಕೆ ದಕ್ಕಿವೆ. ಯಾಕೆಂದ್ರೆ ಅದೊಂದು ಇನ್ನು ಕೆಲವರು ಹೇಳಿದ್ದಾರೆ, ಕ್ಲಾಸಿಕಲ್ ಎಪಿಸೋಡ್ಸ್ ಅಂತ ಹೇಳಿದ್ದಾರೆ, ಗೋಲ್ಡನ್ ಎಪಿಸೋಡ್ಸ್ ಅಂತ ಕೆಲವರು ಕರೆದಿದ್ದಾರೆ. ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಅದು ಕಂಡಿದೆ.
ಹೌದು.
ಹೀಗಾಗಿ ಅದು ಹಾಗೆ ಕಂಡಿದೆ ಅಂತಂದ್ರೆ ಈ ನಿರ್ಭಿಡೆಯಾಗಿ ಹೇಳುವ ರೀತಿ ಅದರಲ್ಲಿ ಇರೋದ್ರಿಂದಾಗಿ ಹಾಗೆ ಅವರು ವಿಮರ್ಶೆ ಮಾಡೋದಕ್ಕೆ, ಹೇಳೋದಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ.
ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಇದು ತುಂಬಾ ಮೆಚ್ಚುಗೆ ಆದ ಹಾಗೇನೆ ಸುಮ್ಮನೆ ಒಬ್ಬ ಸಾಮಾನ್ಯ ಓದುಗ ಓದಿದ್ರು ಇದರಲ್ಲಿ ತುಂಬಾ ವಿಷಯಗಳು ಆಸಕ್ತಿದಾಯಕವಾಗಿದೆ.
ಹಾ ಹಾ
ಆಮೇಲೆ ಅವರನ್ನು ನೀವು ಹೇಳಿದ ಹಾಗೆ ಸಾಮಾಜಿಕ ಪರಿವರ್ತನೆಗೆ ಚಿಂತಿಸುವ ಹಾಗೆ ಮಾಡುವಂತ ಸನ್ನಿವೇಶಗಳು ತುಂಬಾ ಇದೆ ಸರ್. ಆಮೇಲೆ ಇದರಲ್ಲಿ ಇನ್ನೊಂದು ನನ್ನ ನನಗೆ ವೈಯಕ್ತಿಕವಾಗಿ ಆಶ್ಚರ್ಯವಾಗಿದ್ದು, ಆಮೇಲೆ ಆ, ಒಂದ್ ರೀತಿ ಆ, ಏನಪ್ಪ ಇಷ್ಟು ಧೈರ್ಯವಾಗಿ ಬರ್ದಿದ್ದಾರೆ ಅನ್ಸಿದ್ದು ಸರ್, ನಿಮ್ಮ ವೈಯಕ್ತಿಕ ಪ್ರೇಮವನ್ನು ನೀವು ಆರಾಮಾಗಿ ಹೇಳ್ಕೊಂಡು ಹೋಗಿದ್ದೀರಾ ಅಲ್ವಾ? ಅದು ಎಲ್ರಿಂದನೂ ಸಾಧ್ಯ ಇಲ್ಲ ಅಲ್ವಾ ಸರ್?
ಅದನ್ನೇ ಹೇಳಿದೆ ನಾನು. ಡಿ ಆರ್ ನಾಗರಾಜರು ಒಂದು ಕಡೆ ಬರೀತಾರೆ, ವಯಸ್ಕ ಸಂಗತಿಗಳನ್ನ ಆತ್ಮಕಥೆಗಳು ಪರ ಪರೋಕ್ಷವಾಗಿ ನಿಷೇಧವನ್ನು ಹೇರಿಕೊಂಡಿವೆ.
ಅವರಿಗವರೇ.
ಹಾ, ಅವ್ರಿಗೆ ಅವರೇ ಹೇರ್ಕೊಂಡ್ಬಿಟ್ಟಿದ್ದಾರೆ. ಅದನ್ನ ಇಂಥದನ್ನೆಲ್ಲ ಹೇಳಬಾರ್ದು, ಇಂಥದ್ರ ಬಗ್ಗೆ ಮಾತನಾಡಬಾರ್ದು. ಆದರೆ ಈ ಕಾದಂಬರಿ, ಇದು ಈ ಆತ್ಮಕಥೆ ಅದನ್ನು ಮುರಿಯುತ್ತೆ. ನಿಷೇಧಗಳನ್ನ ಮುರಿದಾಗಲೇ ಅದಕ್ಕೆ ಏನಾಗುತ್ತೆ, ಅದಕ್ಕೆ ವಿಶೇಷತೆ ಇದ್ದರೆ ಮಾತ್ರ ಅದು ಸಹ್ಯ ಅಂತ ಅನ್ಸುತ್ತೆ. ನಿಷೇಧ ಹೇರಿಕೊಳ್ಳೋದಕ್ಕೂ ಕೆಲವು ಕಾರಣಗಳಿರ್ತವೆ. ಸಮಾಜದ ಮೇಲೆ ಆಗಬಹುದಾದ ಪರಿಣಾಮಗಳ ದೃಷ್ಟಿಯಿಂದ ನಿಷೇಧಗಳಿರ್ತವೆ ವಿನಃ ಎಲ್ಲ ನಿಷೇಧಗಳು ಕೆಟ್ಟದ್ದಕ್ಕೋಸ್ಕರವಾಗಿಯೇ ಇರೋದಿಲ್ಲ. ಆದರೆ ಕೆಲವೊಮ್ಮೆ ನಿಷೇಧಗಳು ಏನ್ ಮಾಡ್ತವೆ, ಎಲ್ಲದಕ್ಕೂ ಕಣ್ಣು ಮುಚ್ಕೊಂಡ್ಬಿಟ್ಟು ಅನ್ವಯ ಮಾಡಿಬಿಡ್ಲಾಗತ್ತೆ. ಹಾಗಾದಾಗ ಏನಾಗ್ಬಿಡುತ್ತೆ, ಆ ನಿಷೇಧವೇ ಒಂದು ಮುಳ್ಳಾಗಿ ಕತ್ತಿಯಾಗಿ ಇರಿಯೋದು ಶುರು ಮಾಡುತ್ತೆ. ಅವಾಗ ಏನಾಗ್ತವೆ, ಇಂತಹ ಸನ್ನಿವೇಶಗಳು ಏನ್ ಮಾಡ್ಬಿಡ್ತವೆ, ಆ ನಿಷೇಧಗಳನ್ನು ಮುರಿಯುವ ಮತ್ತು ಪ್ರತಿಪಾದಿಸುವ ಸಂಗತಿಗೆ ಒಂದು ವಸ್ತು ಆಗ್ಬಿಡ್ತವೆ. ಹಾಗೆ ಇಲ್ಲಿ ಏನ್ ಮಾಡಲಾಗಿದೆ, ಅಲ್ಲಿ ಅದೊಂದು ನಿಷೇಧವನ್ನು ಮುರಿದು ಮುಂದಕ್ಕೆ ಹೊರಟು ಹೋಗ್ಬಿಡ್ತದೆ. ಹಾಗೆ ನಿಷೇಧವನ್ನು ಮುರಿದಿದ್ರಿಂದಾಗಿ ಕೂಡ ಅದು ಹೆಚ್ಚು ಚರ್ಚೆಗೆ ಒಳಗಾಗಿದೆ. ಆದ್ರೆ ಸುಮಾರು ಜನ ನನಗೆ ಕೇಳಿದ್ದಾರೆ, ಹೀಗೆ ನಿರ್ಬಿಡಿಯಾಗಿ ಬರೆಯುವಂಥದ್ದು ಎಷ್ಟು ಸರಿ, ಇದು ಇನ್ನೊಬ್ಬರ ಬದುಕನ್ನು ನೀವು ಹಿಂಗೆ ದಾಖಲು ಮಾಡುವಂತಹದ್ದು ಸರಿನಾ ಅಂತ ಕೇಳಿದ್ದು ಇದೆ. ಅಂದರೆ ಅದನ್ನು ನನ್ನ ವಿದ್ಯಾರ್ಥಿಗಳೇ ಕೇಳಿದ್ರು. ಬೇರೆ ವಿಶ್ವವಿದ್ಯಾನಿಲಯದಲ್ಲಿ ಇದ್ರ ಕುರಿತು ಮಾತನಾಡುವಂಥ ಸಂದರ್ಭದಲ್ಲಿ ನೇರವಾಗಿ ಬಂದ್ಬಿಟ್ಟು, ಸರ್ ಇದನ್ನು ಬರೆದಿದ್ದೀರಿ, ಒಂದು ಮಹಿಳೆಯ ದೃಷ್ಟಿಕೋನದಿಂದ ಇದನ್ನು ಆಲೋಚನೆ ಮಾಡಿದ್ರೆ ತಪ್ಪು ಅಂತ ಅನ್ಸಲ್ವಾ?
ನಾನಂದೆ, ಇಲ್ಲ, ಅದು ತಪ್ಪು ಅಂತ ಅನ್ಸಲ್ಲ. ಅದು ಸಮಾಜದ ದೃಷ್ಟಿಕೋನದಿಂದ ಬರೆದಿರುವಂತಹದ್ದು, ಸಾಮಾಜಿಕ ದೃಷ್ಟಿಕೋನದಿಂದ ಬರೆದದ್ದೇ ವಿನ ಯಾವುದೇ ಒಂದು ಮಹಿಳೆಯ ಅಥವಾ ಒಬ್ಬ ಮಹಿಳೆಯ ಇರುವಿಕೆಯನ್ನ ಬಹಿರಂಗಗೊಳಿಸುವುದಕ್ಕೋಸ್ಕರವಾಗಿ ಬರೆದಿರುವಂತಹದ್ದಲ್ಲ, ಸಾಮಾಜಿಕ ಸಮಸ್ಯೆಯನ್ನ ಬಹಿರಂಗಗೊಳಿಸುವುದಕ್ಕೋಸ್ಕರವಾಗಿ ಬರೆದಿರುವಂತಹದ್ದೇ ವಿನಃ ಅದು ಯಾವ ಒಂದು ಹೆಣ್ಣಿನ ಕಥೆಯಲ್ಲ, ಅದು ಸಮಾಜದಲ್ಲಿರುವಂತಹ ಎಲ್ಲ ಹೆಣ್ಣಿನ ಕಥೆಗಳಾಗಿವೆ. ಸಮಾಜದಲ್ಲಿ ಕೊಡುಕೊಳ್ಳುವಿಕೆಗಳು ಒಂದು ಸಹಜ ಇರುವಿಕೆಗೆ ತಿರುಗುವ ಅಗತ್ಯ ಇದೆ ಅನ್ನುವಂತಹದ್ದನ್ನು ಅದು ಪ್ರತಿಪಾದನೆ ಮಾಡುತ್ತೆ. ನಮ್ಮ ಜಾತಿ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಕಠೋರವಾಗಿದೆ ಅನ್ನುವಂತಹದ್ದನ್ನು ಅದು ಹೇಳುತ್ತೆ ವಿನಃ ಯಾವುದೇ ಒಂದು ಮಹಿಳೆಯ ಮೇಲೆ ಅಪವಾದವನ್ನು ಹೇರುವಂತಹ ದೃಷ್ಟಿಯಲ್ಲಿ ಆ ಕಥೆ ಆತ್ಮಕಥೆಯಲ್ಲಿ ಬರೋದೇ ಇಲ್ಲ. ಕೆಲವರು ಏನ್ ಮಾಡ್ತಾರೆ, ಆ ಪುಸ್ತಕದ ಶೀರ್ಷಿಕೆಯನ್ನು ನೋಡಿಬಿಟ್ಟೆ ಅಯ್ಯೋ ಇದು ಆಂಟಿ ಥಿಂಕಿಂಗಿನ ಕೃತಿ, ಒಂದು ಸಮಾಜದ ಆಲೋಚನಾ ಕ್ರಮವನ್ನು ವಿರೋಧಿಸುವುದಕ್ಕೋಸ್ಕರವಾಗಿ ಈ ಕೃತಿ ಬಂದಿದೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಅಂತಹದ್ದು ಅದರಲ್ಲಿ ಇಲ್ವೇ ಇಲ್ಲ. ಅದು ಏನ್ ಮಾಡಿದ್ದಿದೆ, ಸಾಮಾನ್ಯವಾಗಿ ಈಗ ನನಗೆ ಕಾಲೇಜಿನಲ್ಲಿದ್ದಾಗ ನನ್ನ ಸಹಪಾಠಿಗಳು ಮತ್ತೇನಪ್ಪ ಗೌರ್ಮೆಂಟ್ ಬ್ರಾಹ್ಮಣ ಬಂದ ಅಂತ ಅಂದ್ಕೊಂಡ್ಬಿಟ್ಟು ಕರೆಯೋರು. ಗೌರ್ಮೆಂಟ್ ಬ್ರಾಹ್ಮಣ ಅಂತಂದ್ರೆ ನನಗೆ ಮೀಸಲಾತಿಯ ಸೌಲಭ್ಯಗಳು ಸಿಗ್ತಾವೆ, ಇವನಿಗೆ ಮೀಸಲಾತಿ ಸೌಲಭ್ಯಗಳು ಸಿಗೋದ್ರಿಂದಾಗಿಯೇ ಹೀಗಿದ್ದಾನೆ, ಟಿಪ್ ಟಾಪ್ ಆಗಿದ್ದಾನೆ, ಹೀಗಾಗಿ ಸರ್ಕಾರದ ದೃಷ್ಟಿಯಲ್ಲಿ ಇವನೇ ಬ್ರಾಹ್ಮಣ ಅಂತ ವ್ಯಂಗ್ಯ ಮಾಡುವಂತಹ ಒಂದು ಪದವೇ ವಿನಃ ಅದು ಇನ್ನೊಂದು ಸಮಾಜವನ್ನು ಅವಹೇಳನ ಮಾಡುವಂತಹ ಪದ ಅದು ಅಲ್ಲ. ಅಂದ್ರೆ ಅನ್ಯ ಸಮಾಜವನ್ನು ನಾನು ಅವಹೇಳನ ಮಾಡುವುದಕ್ಕೋಸ್ಕರವಾಗಿ ಆ ಶಬ್ದವನ್ನು ನಾನು ಪ್ರಯೋಗ ಮಾಡಿದ್ದಿಲ್ಲ. ನನಗೆ ಹೇಗೆ ನಿಂದಿಸುವುದಕ್ಕೆ ಆ ಶಬ್ದವನ್ನು ಬಳಸಲಾಗ್ತಾ ಇತ್ತು ಅನ್ನುವಂತಹದ್ದನ್ನು ಹೇಳಿಕೊಂಡಿದ್ದೇ ವಿನಃ ಅದು ಎಲ್ಲ ಸಮಾಜದಲ್ಲಿಯೂ ಕೂಡ ನ್ಯೂನ್ಯತೆಗಳಿರ್ತವೆ. ಯಾವ ಸಮಾಜವೂ ಕೂಡ ನ್ಯೂನ್ಯತೆಗಳಿಂದ ಅತೀತವಾದದ್ದಲ್ಲ. ದಲಿತ ಸಮಾಜಗಳಲ್ಲಿಯೂ ನ್ಯೂನ್ಯತೆಗಳಿವೆ, ಹಾಗೆಯೇ ಎಲ್ಲ ಸಮಾಜಗಳಲ್ಲಿಯೂ ನ್ಯೂನ್ಯತೆಗಳಿವೆ. ಈ ಕಾರಣದಿಂದಾಗಿ ಅದು ಜಿ ಟಿ ನಾರಾಯಣರಾವ್ ಅವರು ಬಹಳ ಅದ್ರ ಬಗ್ಗೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ದೀರ್ಘವಾದ ಲೇಖನ ಬರೆದಿದ್ದಾರೆ. ಎಷ್ಟು ಉತ್ಕೃಷ್ಟವಾದಂತಹ ಮತ್ತು ಸಮಾಜಕ್ಕೆ ಆರೋಗ್ಯಕರವಾದಂತಹ ಸಂದೇಶವನ್ನು ಈ ಕೃತಿ ಕೊಡುತ್ತೆ ಅಂತ ಅಂದ್ಕೊಂಡ್ಬಿಟ್ಟು ಅವರು ಪ್ರಸ್ತಾಪ ಮಾಡ್ತಾರೆ. ಯಾರ ಮನಸ್ಸಿಗೂ ನೋವನ್ನು ಉಂಟು ಮಾಡಲಾರದೆ ವಿಷಯವನ್ನು ಹೇಗೆ ನಿವೇದನೆ ಮಾಡ್ತದೆ ಈ ಕೃತಿ, ಮತ್ತು ಓದುಗನನ್ನು ಹೇಗೆ ತನ್ನ ತೆಕ್ಕೆಗೆ ತಗೊಳ್ಕೊಳ್ತದೆ, ಮತ್ತು ಹೌದಲ್ವಾ ನಾವು ಮಾಡಿದ್ದು ಸರಿನಾ ಅಂತ ಅಂದ್ಕೊಂಡ್ಬಿಟ್ಟು ಓದುಗನಲ್ಲಿಯೇ ಪ್ರಶ್ನೆಯನ್ನು ಹುಟ್ಟು ಹಾಕಿಬಿಡುತ್ತೆ ಅನ್ನುವಂಥ ಅದನ್ನು ಕೂಡ ಅವರು ಹೇಳ್ತಾರೆ. ಅಂದ್ರೆ ಒಂದು ಆತ್ಮಕಥೆ ಮಾಡಬೇಕಾದ ಕೆಲಸ ಇದು ಅಂತ ನಾನು ಅಂದ್ಕೊಳ್ತೇನೆ. ಸಮಾಜವನ್ನು ತಿದ್ದುವ, ತೀಡುವ, ಪುನರ್ರೂಪಿಸುವ ಕೆಲಸವನ್ನು ಅದು ಮಾಡಬೇಕು. ಅಂತಹ ಮಾಡುವಂತಹ ಕೃತಿಯಾಗಿರೋದ್ರಿಂದ ಅದು ಎಲ್ಲರ ನಾಲಿಗೆಯ ಮೇಲೆ ಇರೋದಕ್ಕೆ ಸಾಧ್ಯ ಆಗಿದೆ. ಬರೀ ಅದು ಮೊದಲ ಆತ್ಮಕಥೆ ಅನ್ನುವ ಕಾರಣಕ್ಕೋಸ್ಕರವಾಗಿ ಸಾಧ್ಯ ಆಗಿದೆ ಅಂತ ನಾನೇನು ಅಂದ್ಕೊಂಡಿಲ್ಲ. ಇಂತಹ ವೈವಿಧ್ಯಮಯ ಮತ್ತು ಮೊದಲ ಬಾರಿಗೆ ದಲಿತ ಸಮಾಜದ ಒಳಗಿನ ಸಮಸ್ಯೆಗಳನ್ನು ಏಕಕಾಲಕ್ಕೆ ಆಸ್ಫೋಟ ಮಾಡುವ ಕೃತಿಯಾಗಿರೋದ್ರಿಂದ ಅದು ಗಮನವನ್ನು ಸೆಳೆದಿದೆ. ಮತ್ತು ಅನಂತರದಲ್ಲಿ ಸಾಕಷ್ಟು ಜನ ಆ ಸ್ವರೂಪದ ಅನುಭವಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಹಂಚಿಕೊಂಡಿರುವಂತಹದ್ದಿದೆ. ಆಮೇಲೆ ಇನ್ನೊಂದು ನಿಮಗೆ ಹೇಳಬೇಕು, ಸಾಮಾನ್ಯವಾಗಿ ಏನಿದೆ, ಮರಾಠಿಯಲ್ಲಿ ಆತ್ಮಕಥೆಗಳು ಕನ್ನಡದ ಆತ್ಮಕಥೆಗಳ ಬಗ್ಗೆ ಪ್ರಭಾವವನ್ನು ಬೀರಿವೆ ಅಂತ ಹೇಳ್ತಾರೆ. ಹಾಗೆ ಆಗಿಲ್ಲ. ಕನ್ನಡದ ಆತ್ಮಕಥೆಗಳಿಗೂ ಮತ್ತು ಮರಾಠಿಯ ಆತ್ಮಕಥೆಗಳಿಗೂ ಬಹಳ ವ್ಯತ್ಯಾಸ ಇದೆ. ಮರಾಠಿಯ ಆತ್ಮಕಥೆಗಳು ಬಾಲ್ಯದಿಂದ ಹಿಡಿದು ಅಂತಿಮ ಘಟ್ಟದವರೆಗೂ, ಅಂದರೆ ಆತ್ಮಚರಿತ್ರೆ ಅಂತ ಏನು ಹೇಳ್ತಾವೆಯೋ ಆತ್ಮಚರಿತ್ರೆಯ ಸ್ವರೂಪದಲ್ಲಿ ಮರಾಠಿಯಲ್ಲಿ ಆತ್ಮಕಥೆಗಳು ಬಂದಿವೆಯೇ ವಿನಃ ಬಿಡಿ ಬಿಡಿ ಭಾಗಗಳನ್ನೇ ಇಟ್ಕೊಂಡು ಬಿಟ್ಟು ಆತ್ಮಕಥೆಗಳನ್ನು ನಿರೂಪಿಸಿದ್ದು ಇಲ್ಲ. ನೀವು ನೋಡಿ, ಕನ್ನಡ ಸಾಹಿತ್ಯದಲ್ಲಿ ಆತ್ಮಕಥೆ ಅನ್ನುವ ಹೆಸರು ಆರಂಭವಾದದ್ದೇ ಗೌರ್ಮೆಂಟ್ ಬ್ರಾಹ್ಮಣ ಕೃತಿಯಿಂದ. ಅದಕ್ಕಿಂತ ಮುಂಚೆ ಜೀವನ ಚರಿತ್ರೆ ಅನ್ನುವಂತಹ ಪದವನ್ನು ಪ್ರಯೋಗ ಮಾಡ್ತಾ ಇದ್ರು. ಆತ್ಮಚರಿತ್ರೆ ಅಂತ ಪ್ರಯೋಗ ಪದ ಪ್ರಯೋಗ ಇತ್ತು. ಆತ್
ಗೊರೂರದ್ದು ಮೂರು ಬಂದಿದೆ ಸಂಪುಟ.
ಹಾ ಮೂರ್ ಮೂರು ಸಂಪುಟಗಳಿವೆ, ನಾಲ್ಕು ಸಂಪುಟಗಳಿವೆ.
ಹೌದು, ನಾಲ್ಕು.
ನಾಗೇಗೌಡರು ನಾಲ್ಕು ಸಂಪುಟ ಬರೆದಿದ್ದಾರೆ, ಹಾ ಮಾಸ್ತಿ ಅವ್ರದ್ದು ಇದೆ.
ಹೌದು ಸರ್,
ಬೇರೆ ಬೇರೆಯವರೆಲ್ಲ ಮೂರ್ ಮೂರು ಸಂಪುಟಗಳಲ್ಲಿ ತಗೊಂಡು ಬಂದಿದ್ದಾರೆ. ಅದರಲ್ಲೇನು ಈಗ ಅನುಭವಗಳನ್ನು ಹೇಳಿಕೊಳ್ಳುವಾಗ ಅವೇನಾಗ್ತವೆ, ಹೇಳುವ ರೀತಿ ಕ್ರಮದ ಮೇಲೆ ಅವಲಂಬಿತವಾಗಿರ್ತದೆ. ಎಲ್ಲವೂ ಏಕಾಲಕ್ಕೆ ಕೂತ್ಕೊಂಡ್ಬಿಟ್ಟು ಬರೀಲಿಕ್ಕಾಗಲ್ಲ. ಅನುಭವಗಳ ವಿಸ್ತಾರ ಆದ ಹಾಗೆ ಆ ವಿಸ್ತಾರವಾದಂತಹ ಅನುಭವಗಳನ್ನು ನಿರೂಪಿಸುವುದಕ್ಕೋಸ್ಕರವಾಗಿ ಬೇರೆ ಬೇರೆ ಕಂತುಗಳ ಮೂಲಕ ಅವು ಬರ್ತಾ ಹೋಗ್ತವೆ. ಅದರಲ್ಲೇನು ತೀರಾ ವ್ಯತಿರಿಕ್ತವಾದಂತಹ ಸಂಗತಿ ಅಂತ ನಾನಾದರೂ ಅಂದ್ಕೊಳ್ಳೋದಿಲ್ಲ. ಸಿದ್ಧಲಿಂಗಯ್ಯನವರ ಆತ್ಮಕಥೆಗಳು ಕೂಡ ಎರಡು ರೀತಿಯಲ್ಲಿ ಎರಡು ಸಂಪುಟದಲ್ಲಿ ಬಂದಿವೆ.
ಎರಡು. ಹೌದು
ಮಣೆಗಾರ ಬರೆದರು ದಲಿತ ಆತ್ಮಕಥೆ, ಅವರು ಕೂಡ ಇನ್ನೊಂದು ಸಂಪುಟ ತಂದರು. ಹಾಗೆ ಸಾಮಾನ್ಯ ನಾನು ಕೂಡ ಈಗ ಎರಡನೇ ಭಾಗವಾಗಿ ಅದು ನೀವು ದೇವರಾಗಿ ಅಂತ ಅಂದ್ಕೊಂಡ್ಬಿಟ್ಟು ತಗೊಂಡು ಬಂದೆ.
ಹೌದು ಸರ್.
ಅಂದರೆ ಏನಿವೆ, ಆದರೆ ಒಂದು ಮಾತ್ರ ನಿಜ, ಗೌರ್ಮೆಂಟ್ ಬ್ರಾಹ್ಮಣ ಕೇವಲ ತೊಂಬತ್ತೆಂಟು ಪುಟಗಳು ಮಾತ್ರ ಇದ್ದದ್ದು. ಒಂದು ಸನ್ನಿವೇಶ ನನಗೆ ಈ ಸಂದರ್ಭ ನೆನಪಾಗುತ್ತೆ.